ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ತಾವು ಬಹಳ ದಿನಗಳಿಂದ ನಮ್ಮ ಚಾನಲ್ನಲ್ಲಿ ಯಾವುದೇ ಸುದ್ದಿ ಬರ್ತಾ ಇಲ್ಲ, ಸುದ್ದಿನ ಪ್ರಸಾರ ಮಾಡಿ ಅಂತ ಪದೇ ಪದೇ ಒತ್ತಾಯನ ಮಾಡಿ ಕಾಮೆಂಟ್ ಮಾಡ್ತಾಯಿದ್ರಿ. ಕೊನೆಗೂ ಈಗ ಒಂದು ಬ್ರೇಕಿಂಗ್ ನ್ಯೂಸ್, ಅಂದರೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಅತ್ಯಂತ ಖುಷಿ ಪಡುವಂಥ ಒಂದು ವಿಚಾರ. ನಮ್ಮ ಸಮಸ್ತ ರಾಜ್ಯದ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ಒಂದು ಸಮಸ್ತ ಖುಷಿ ಕೊಡುವಂಥ ವಿಚಾರ ಇದೀಗ ತಾನೇ ನಮಗೆ ಲಭ್ಯವಾಗಿದೆ ಸ್ನೇಹಿತರೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇವತ್ತು ದಿನಾಂಕ 2/4/2025ರಂದು ಮಾನ್ಯ ಜಂಟಿ ನಿರ್ದೇಶಕರು ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಗ್ರಾಮೀಣ ಪುನರ್ವಸತಿ ಯೋಜನೆಯ ಮಾರ್ಗಸೂಚಿ ತಿದ್ದುಪಡಿ ಸಭೆಯನ್ನು ನಡೆಸಲಾಯಿತು ಅಂತ ಮಾಹಿತಿ ಬಂದಿದೆ ಸ್ನೇಹಿತರೆ. ಈ ಒಂದು ಸಭೆಯಲ್ಲಿ ಅತ್ಯಂತ ಸಂತೋಷ ಪಡುವಂಥ ಒಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂತಕ್ಕಂಥ ಪದವನ್ನು ತೆಗೆದುಹಾಕಿ ನಮಗೆ ಸಹಾಯಕರು ಅಥವಾ ತಾಲೂಕು ಮಟ್ಟದಲ್ಲಿರ್ತಕ್ಕಂಥವರಿಗೆ ಕೋಆರ್ಡಿನೇಟರ್ ಅಂತೇಳ್ಬಿಟ್ಟು ಈಗ ಅದನ್ನು ಪದ ಬದಲಾವಣೆ ಮಾಡಬೇಕು, ಪದನಾಮ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ ವ್ಯಕ್ತವಾಯಿತು ಅಂತೇಳ್ಬಿಟ್ಟು ಈಗ ನಮಗೆ ಮಾಹಿತಿ ಬಂದಿದೆ ಸ್ನೇಹಿತರೆ. ಏನೇ ಆಗಲಿ, ಬಹಳ ಸಂತೋಷದ ವಿಚಾರ. ಕಾರ್ಯಕರ್ತರ ಪದಕ್ಕೆ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಥೆಂಟಿಕೇಟೆಡು ಇದಿರಲಿಲ್ಲ ನಮಗೆ. ಅಂದರೆ ಗ್ರಾಮ ಏನು ನಮ್ಮ ಕನಿಷ್ಠ ವೇತನಕ್ಕೆ ಅದು ಒಂದು ಅಡ್ಡಿ ಆಗ್ತಾಯಿತ್ತು ಸ್ನೇಹಿತರೆ. ಈಗ ಮುಂದುವರೆದು ನಮ್ಮ ಇಲಾಖಾ ಮಾನ್ಯ ನಿರ್ದೇಶಕರು ಹಾಗೂ ಉಪನಿರ್ದೇಶಕರು ಎಲ್ಲರೂ ಸೇರ್ಕೊಂಡು ಇವತ್ತು ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆ ಏನು ಮಾರ್ಗಸೂಚಿ ಸಭೆ ಇರ್ತದೆ, ಅದನ್ನು ಮಾಡುವ ಮೂಲಕ ಆ ಕಾರ್ಯಕರ್ತರು ಅಂತಕ್ಕಂಥ ಪದವನ್ನು, ಗೌರವಧನ ಕಾರ್ಯಕರ್ತರು ಅಂತಕ್ಕಂಥ ಪದವನ್ನು ತೆಗೆದು ಹಾಕುವ ಮೂಲಕ ಹೊಸ ಒಂದು ಪದನಾಮವನ್ನು ಸೇರಿಸೋಕ್ಕೆ ಇವತ್ತು ಸಭೆಯನ್ನು ಸೇರಿ ಒಂದು ಒಮ್ಮತದ ತೀರ್ಮಾನ ಮಾಡಿದ್ದಾರೆ ಅಂತೇಳ್ಬಿಟ್ಟು ಸುದ್ದಿ ಬಂದಿದೆ. ಅದೇನೇ ಆಗಲಿ, ಮುಂದೆ ಅಥೆಂಟಿಕೇಟೆಡ್ ಆಗಿ ಅದು ಏನಂತೀರ, ನಿರ್ದೇಶಕರ ಒಂದು ಆದೇಶದ ನಂತರ ಅದು ನಿಮಗೆಲ್ಲರಿಗೂ ಕೂಡ ನಾವು ಪ್ರಕಟವನ್ನು ಮಾಡ್ತೀವಿ. ಈಗ ಸದ್ಯಕ್ಕೆ ಇಷ್ಟು ಬಂದಿದೆ. ಅದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂತಕ್ಕಂಥ ಒಂದು ವರ್ಡನ್ನು ತೆಗೆದುಹಾಕಿ, ಪದವನ್ನು ತೆಗೆದುಹಾಕಿ ಈಗ ಅಂಗವಿಕಲರ ಅಥವಾ ವಿಶೇಷ ಚೇತನರ ಸಹಾಯಕರು ಮತ್ತು ತಾಲೂಕು ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಏನು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಇದ್ದರು, ಅವರಿಗೆ ಈಗ ಸಂಯೋಜಕರು ಅಂತಕ್ಕಂಥ, ಅಂದರೆ ತಾಲೂಕು ಸಂಯೋಜಕರು ಅಂತಕ್ಕಂಥ ಪದವನ್ನು ಸೇರ್ಪಡೆ ಮಾಡಬೇಕು ಅಂತ ನಮ್ಮ ಏನು ಗ್ರಾಮೀಣ ಪುನರ್ವಸತಿ ಯೋಜನೆಯ ಮಾರ್ಗಸೂಚಿ ಸಮಿತಿ ಇತ್ತು. ಆ ಸಮಿತಿಯಲ್ಲಿ ಅಧ್ಯಕ್ಷರಾದಿಯಾಗಿ ಸಭೆಯ ಎಲ್ಲ ಸದಸ್ಯರು ಒಕ್ಕಲಿಂದ ಒತ್ತಾಯನ ಮಾಡಿದ್ದಾರೆ. ಈಗ ಅದಕ್ಕೆ ಎಲ್ಲ ಸಮ್ಮತಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಮಗೊಂದು ಗ್ರೀನ್ ಸಿಗ್ನಲ್ ಬಂದಿದೆ ಸ್ನೇಹಿತರೆ. ಇದು ಬಹಳ ಅತ್ಯಂತ ಸಂತೋಷ ಪಡುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಮಗೆ ಕನಿಷ್ಠ ವೇತನಕ್ಕೆ ಇದು ಮೊಟ್ಟ ಮೊದಲ ಮಜಲು, ಮೊಟ್ಟ ಮೊದಲ ಮೆಟ್ಟಿಲು ಅಂತಕ್ಕಂಥ ಮಾತನ್ನು ಹೇಳಿದರೆ ತಪ್ಪಾಗಲಾರದು. ಈ ಒಂದು ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ನಮ್ಮ ರಾಜ್ಯದ ಮುಖಂಡರಿಗೆ ಎಲ್ಲ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ವಿಶೇಷವಾಗಿ ನಮ್ಮ ಮಾನ್ಯ ನಿರ್ದೇಶಕರು, ಉಪನಿರ್ದೇಶಕರು, ಆಯುಕ್ತರು ಯಾರೆಲ್ಲ ಈ ಒಂದು ಸಮಿತಿಯಲ್ಲಿದ್ದಾರೆ, ರಾಜ್ಯ ಸಂಯೋಜಕರಾಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಅನಂತ ಅನಂತ ಅಭಿನಂದನೆಯನ್ನು ಸಲ್ಲಿಸೋಣ. ಯಾಕಂದರೆ ಇದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಕಾರ್ಯಕರ್ತರು ಅಂತಕ್ಕಂಥ ಪದವನ್ನು ತೆಗೆದಾಕಿ ಸಹಾಯಕರು ಅಥವಾ ಸಂಯೋಜಕರು ಅಂತಕ್ಕಂಥ ಪದನಾಮ ಏನು ಬದಲಾವಣೆ ಮಾಡೋಕ್ಕೆ ತಾವೆಲ್ಲರೂ ಒಪ್ಪಿದ್ದೀರಾ. ಸಮಸ್ತ ಕಾರ್ಯಕರ್ತರ ಪರವಾಗಿ, ನಮ್ಮ ರಾಜ್ಯದ ಎಲ್ಲ VRW MRW ಅವರ ಪರವಾಗಿ ನಮಗೆ ಅನಂತ ಅನಂತ ಅಭಿನಂದನೆಯನ್ನು ನಮ್ಮ ಚಾನಲ್ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಏನೇ ಆಗಲಿ, ಆದಷ್ಟು ಬೇಗ ನಮಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಡಲಿ. ನಿರ್ದೇಶನಾಲಯದಿಂದ ಅಧಿಕೃತ ಆದೇಶ ಬರುವವರೆಗೆ ನಾವು ಕಾಯೋಣ. ಯಾವುದೇ ಒಂದು ಚರ್ಚೆ ಇದಕ್ಕೆ ಮಾಡೋದು ಬೇಡ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಸ್ವಾಗತ ಮಾಡೋಣ, ಸ್ವಾಗತಿಸ್ತಾ ಇದ್ದೀವಿ ಅಂತ ಬಿಟ್ಟು ಹೇಳ್ತಾ, ಇವತ್ತು ನಡೆದಿರತಕ್ಕಂಥ ಒಂದು ಮೀಟಿಂಗಲ್ಲಿ ನಮ್ಮ ಶ್ರೀಯುತ ಅಂಬಾಜಿ ಮೇಟಿಯವರು, ಶ್ರೀಯುತ ಕೃಷ್ಣಪ್ಪ ಸರು, ಶ್ರೀಯುತ ಫಕೀರ್ಗೌಡ ಪಾಟೀಲ್ ಸರ್ ಅವರು ಹಾಗೂ ನಮ್ಮ ಪ್ರವೀಣ್ ನಾಯಕ್ ಅವರು ಹಾಗೂ ಅನೇಕ MRWಗಳು, VRWಗಳು ಹಾಗೂ ರಾಜ್ಯ ಸಂಯೋಜಕರು ಮತ್ತು ಮಾನ್ಯ ಉಪನಿರ್ದೇಶಕರು ಎಲ್ಲರೂ ಕೂಡ ಈ ಒಂದು ಸಮಿತಿ ಸಭೆಯಲ್ಲಿ ಭಾಗವಹಿಸಿದರು ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿದೆ. ಸ್ನೇಹಿತರೆ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಜೈ ಹಿಂದ್, ಜೈ ಕರ್ನಾಟಕ.